ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನಿನ್ನ ಜೊತೆ ನನ್ನ ಕಥೆಯಲ್ಲಿ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಮೊದಲಿಗೆ ಸತ್ಯ ಸಾಕ್ಷಿನ ನೆನಪು ಮಾಡಿಕೊಂಡು ತುಂಬಾ ಬೇಜಾರಲ್ಲಿರ್ತಾನೆ. ಆದರೂ ಕೂಡ ಸತ್ಯನಿಗೆ ಸಾಕ್ಷಿನೇ ನಂಬಾರ್ದು ಅಂತ ಹೇಳಿ ಮನಸ್ಸಿಗೆ ಅನಿಸೋದೇ ಇಲ್ಲ. ಯಾಕೆಂದರೆ ಸಾಕ್ಷಿಗೆ ಅಜಿತ್ ಮೇಲೆ ಕೋಪ ರೋಷ ಇದೆ, ಹಾಗಾಗಿ ಅವಳು ಆ ರೀತಿ ಮಾಡಿರ್ಬೋದು. ಅದು ಬಿಟ್ಟು ನನಗೆ ಅವಳು ತೋರಿಸಿರುವ ಕಾಳಜಿ ಪ್ರೀತಿ ಎಲ್ಲವೂ ಕೂಡ ನಿಜನೇ. ಅವಳಿಗೆ ನನ್ನ ಮೇಲೆ ಫೀಲಿಂಗ್ಸ್ ಇರೋದಂತೂ ಸತ್ಯ, ಅವಳು ಕೂಡ ನನ್ನನ್ನು ಲವ್ ಮಾಡ್ತಾ ಇರ್ಬೋದು ಅಂತ ಹೇಳಿ ಸತ್ಯ ಪೆನ್ನನ್ನು ನೋಡಿಕೊಂಡು ಮಾತಾಡ್ತಾ ಇರ್ತಾನೆ. ಇದನ್ನು ನೋಡಿದ ಸಾಕ್ಷಿವು ಇನ್ನೂ ಕೂಡ ಇವನಿಗೆ ನನ್ನ ಮೇಲೆ ನಂಬಿಕೆ ಹೋಗಿಲ್ಲ, ಇದನ್ನೇ ನಾನು ಬಂಡವಾಳ ಆಗಿ ಇಟ್ಕೊಂಡು ಇವರಿಬ್ಬರಿಗೆ ಹೇಗೆ ಮೋಸ ಮಾಡಬೇಕು ಅನ್ನೋದ್ರ ಬಗ್ಗೆ ಯೋಚನೆ ಮಾಡಬೇಕು. ನನ್ನ ಮೊದಲ ಗುರಿ ಇವಾಗ ಸತ್ಯ ಮತ್ತು ಅಜಿತ್ನ ದೂರ ಮಾಡೋದು ಅಂತ ಹೇಳಿ ಸಾಕ್ಷಿ ಅಜಿತ್ಗೆ ಕಾಲ್ ಮಾಡ್ತಾಳೆ. ನಂತರ ಅಜಿತ್, ಏಯ್ ನೀನ್ಯಾಕೆ ನನಗೆ ಕಾಲ್ ಮಾಡಿದ್ದೀಯಾ ಅಂತ ಕೇಳಿದಾಗ ಸಾಕ್ಷಿ ಹೇಳ್ತಾಳೆ, ಇರೋ ಸ್ವಲ್ಪ ತಾಳ್ಮೆಯಿಂದ ಇರು, ನಾನು ಹೇಳುವ ವಿಚಾರನ ಸ್ವಲ್ಪ ಗಮನವಿಟ್ಟು ಕೇಳಿಸ್ಕೊ, ನಿನ್ನಿಂದ ನನಗೆ ಏನೂ ಮಾಡಲಿಕ್ಕಾಗೋದಿಲ್ಲ, ನೀನು ನನ್ನ ಅಪ್ಪನ ಅರೆಸ್ಟ್ ಮಾಡಿದೀಯಾ ಅಂತ ಹೇಳಿ ತುಂಬ ಬೇಗ ಬೇಡ. ಯಾಕೆಂತ ಹೇಳಿದ್ರೆ ನಿನ್ನ ಅಹಂಕಾರಕ್ಕೆ ನಾನು ಆದಷ್ಟು ಬೇಗ ಒಂದು ಫುಲ್ ಸ್ಟಾಪನ್ನು ಇಟ್ಟು ನಮ್ಮಪ್ಪನ ಹೊರಗಡೆ ತಗೊಂಡು ಬರ್ತೀನಿ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಹೆಚ್ಚು ಕನಸು ಕಾಣಬೇಡ, ನಿನ್ನನ್ನು ಕೂಡ ನಾನು ಆದಷ್ಟು ಬೇಗ ಜೈಲೊಳಗಡೆ ಹಾಕಿ ಹಾಕ್ತೀನಿ, ಯಾವುದಾದ್ರೂ ಒಂದು ಎವಿಡೆನ್ಸ್ ಸಿಗಲಿ ಅಂತ ಹೇಳಿ ಕಾಯ್ತಾ ಇದ್ದೀನಿ ಅಂತ ಹೇಳಿದಾಗ ಸಾಕ್ಷಿ ಹೇಳ್ತಾಳೆ, ಏಯ್ ನಿನಗೆ ಯಾವ ಎವಿಡೆನ್ಸು ಸಹಿತ ಸಿಗುವುದಿಲ್ಲ, ಅದರಲ್ಲಿ ನಾನು ನಿನಗೆ ಒಂದು ಪ್ರಶ್ನೆನ ಕೇಳ್ತಾ ಇದ್ದೀನಿ, ಇದಕ್ಕೆ ನಿನಗೆ ಆನ್ಸರ್ ಕೊಡಲಿಕ್ಕೆ ಆದರೆ ಕೊಡು. ನೀನು ಏನೇ ಕಲೆ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡಿದ್ರು ಸಹಿತ ಅದು ನಮಗೆ ಮೊದಲೇ ಗೊತ್ತಾಗ್ತಿತ್ತು. ಅಷ್ಟೇ ಅಲ್ಲ, ನೀವು ನೀನು ನನ್ನನ್ನು ಅರೆಸ್ಟ್ ಮಾಡಲಿಕ್ಕೆ ಬರ್ತಿದ್ದೀಯ ಅಂತ ಗೊತ್ತಿದ್ಕೊಂಡೆ ನಾನು ನಿನ್ನ ನಿನ್ನ ಅಪ್ಪನ ಅವಮಾನ ಮಾಡಿದ್ದು. ಹಾಗೆ ನೀನು ಅರೆಸ್ಟ್ ಮಾಡಲಿಕ್ಕೆ ಬರುವ ದಿನವೂ ಕೂಡ ನಮಗೆ ಗೊತ್ತಾಗಿ ನಾನು ಅಲ್ಲಿಂದ ಎಸ್ಕೇಪ್ ಆಗಿರೋದು. ಆದರೆ ನಮ್ಮಪ್ಪ ಹೇಗೋ ಸಿಕ್ಕಿಬಿದ್ದರು ಅಷ್ಟೇ. ಇದೆಲ್ಲ ಇನ್ಫಾರ್ಮೇಷನ್ ನಮಗೆ ಹೇಗೆ ಸಿಗ್ತಿತ್ತು? ಒಂದು ಹತ್ತು ಹೆಜ್ಜೆ ಮುಂದೆ ನೀನು ಯೋಚನೆ ಮಾಡೋದಕ್ಕಿಂತ ಹತ್ತು ಹೆಜ್ಜೆ ಮುಂದೆನೇ ನಾನು ಯೋಚನೆ ಮಾಡ್ತಾ ಇದ್ದೆ. ಭೂಮಿನ ಶೂಟ್ ಮಾಡಲಿಕ್ಕೂ ಕಾರಣ ಇದೆ. ಇಷ್ಟೆಲ್ಲ ಆಗಬೇಕು ಅಂತ ಹೇಳಿದರೆ ನಿನ್ನ ಹತ್ತಿರದವರು ಯಾರೋ ಒಬ್ಬರು ನನಗೆ ಇನ್ಫಾರ್ಮೇಷನ್ ಕೊಡ್ತಾ ಇರಬೇಕು ಅಲ್ವಾ? ಹಾಗಾದರೆ ನಿನ್ನ ಹತ್ತಿರದಲ್ಲಿರುವ ಇನ್ಫಾರ್ಮರ್ ಯಾರು ಅಂತ ಹೇಳಿ ಗೆಸ್ ಮಾಡು ನೋಡುವ ಅಂತ ಹೇಳಿದಾಗ ಅಜಿತ್ಗೆ ಶಾಕ್ ಆಗುತ್ತೆ. ಆವಾಗ ಸಾಕ್ಷಿ ಮತ್ತೆ ಹೇಳ್ತಾಳೆ, ಹೆಚ್ಚು ಯೋಚನೆ ಮಾಡಬೇಡ, ನಿನಗಂತೂ ಗೊತ್ತಾಗಲಿಕ್ಕೆ ಸಾಧ್ಯನೇ ಇಲ್ಲ, ಹಾಗಾಗಿ ನಾನೇ ಹೇಳ್ತೀನಿ ಸರಿಯಾಗಿ ಕೇಳಿಸ್ಕೊ. ಎಲ್ಲ ವಿಷಯನೂ ನಮಗೆ ಮೊದಲೇ ಗೊತ್ತಾಗ್ತಿತ್ತು ಅಂತ ಹೇಳಿದರೆ ಅದಕ್ಕೆ ಕಾರಣ ನಿನ್ನ ಫ್ರೆಂಡ್ ಸತ್ಯ ಇದ್ದಾನಲ್ಲ, ಅವನೇ ನಮಗೆ ಹೇಳ್ತಾ ಇರೋದು. ಅವನೇ ಪ್ರತಿಯೊಂದು ಇನ್ಫಾರ್ಮೇಷನ್ ಕೂಡ ನಿನ್ ನಿನ್ನಿಂದ ಮುಚ್ಚಿಟ್ಟು ನಮಗೆ ಬಂದು ಹೇಳ್ತಾ ಇದ್ದ. ಅವನು ಕೊಡುವ ಇನ್ಫಾರ್ಮೇಷನ್ನಿಂದಲೇ ನಾವು ಈ ರೀತಿಯಾಗಿ ಆಟ ಆಡಲಿಕ್ಕೆ ಸಾಧ್ಯ ಆಯಿತು ಅಂತ ಹೇಳಿದಾಗ ಅಜಿತ್ಗೆ ತುಂಬಾ ಕೋಪ ಬಂದು, ಏಯ್ ಸುಮ್ಮನೆ ಸತ್ಯಣ್ಣನ ವಿಷಯನ ಹೇಳಿ ನನಗೆ ಕೋಪ ಬರಿಸಬೇಡ, ನೀನು ನನ್ನ ಮತ್ತು ಅವನ ಮಧ್ಯೆ ತಂದಿಡಬೇಕು ಅಂತ ಹೇಳಿ ಯೋಚನೆ ಮಾಡಿರ್ಬೋದು, ಆದರೆ ಈ ಜನ್ಮದಲ್ಲಿ ನಿನಗೆ ಅದು ಸಾಧ್ಯ ಇಲ್ಲ ಅಂತ ಹೇಳಿದಾಗ ಸಾಕ್ಷಿ ಹೇಳ್ತಾಳೆ, ಹೌದಾ, ಹಾಗಾದರೆ ನೀನು ನಿನಗೆ ಯಾರು ಹೇಳಿರೋದು, ನನಗೆ ಈ ವಿಷಯನಲ್ಲಿ ಯಾರು ಹೇಳ್ತಾ ಇರೋದು ಅಂತ ಹೇಳಿ ಸ್ವಲ್ಪ ಯೋಚನೆ ಮಾಡು, ನಿನಗೆ ಗೊತ್ತಾಗುತ್ತೆ ಅಂತ ಹೇಳಿ ಕಾಲನ್ನು ಕಟ್ ಮಾಡ್ತಾಳೆ. ನಂತರ ಅಜಿತ್ ಮತ್ತು ಭೂಮಿ ಕೆಳಗಡೆ ಬರ್ತಾರೆ. ಕೆಳಗಡೆ ಬಂದು ಸತ್ಯಣ್ಣ ಸತ್ಯಣ್ಣ ಅಂತ ಹೇಳಿ ಕರೀತಾರೆ. ಆವಾಗ ಸತ್ಯಣ್ಣ ಅಲ್ಲಿರುವುದನ್ನು ನೋಡಿ, ಸತ್ಯಣ್ಣ ಏನು ವಿಷಯ ಗೊತ್ತಾ, ಆ ರಾಣ ಮಗಳು ಸಾಕ್ಷಿಗೆ ಅದು ಏನು ನಿನ್ನ ಮೇಲೆ ಲವ್ ಏನೋ ನನಗಂತೂ ಗೊತ್ತಾಗ್ತಿಲ್ಲ, ಅವಳು ನಿನ್ನ ಬಗ್ಗೆ ಏನೇನೆಲ್ಲ ಹೇಳಿದ್ಲು ಅಂತ ಗೊತ್ತಾ ನಿನಗೆ ಅಂತ ಹೇಳಿದಾಗ ಸತ್ಯನಿಗೆ ತುಂಬಾ ಖುಷಿಯಾಗುತ್ತೆ. ನಂತರ ಸತ್ಯ ಅಜಿತ್ ಹೇಳ್ತಾನೆ, ಅಲ್ಲ ಸತ್ಯಣ್ಣ, ಅವಳು ಏನು ಹೇಳಿದ್ಲು ಗೊತ್ತಾ? ಅವಳಿಗೆ ಎಲ್ಲ ವಿಷಯನೂ ಗೊತ್ತಾಗ್ತಿದ್ದದ್ದು ಹೇಗಂತೆ ಗೊತ್ತಾ? ನೀನು ಬಂದು ನೀವು ಬಂದು ಎಲ್ಲ ವಿಷಯನೂ ಹೇಳ್ತಿದ್ರಿ ಅಂತೆ. ಅವಳು ನೀವು ನನಗಿಂತ ಜಾಸ್ತಿಯಾಗಿ ಅವಳನ್ನು ನಂಬ್ತಿ, ಏನೇ ವಿಷಯ ಇದ್ದರೂ ನೀವು ನನ್ನಿಂದ ಮುಚ್ಚಿಟ್ಟು ಅವಳಿಗೆ ಹೋಗಿ ಹೇಳ್ತಿದ್ರಂತೆ. ಅವಳು ಅರೆಸ್ಟ್ ಆಗದೇ ಇರೋದಕ್ಕೂ ಕೂಡ ನೀವೇ ಕಾರಣ ಅಂತೆ ಅಂತ ಹೇಳಿ ಹೇಳಿದಾಗ ಸತ್ಯನಿಗೆ ಶಾಕ್ ಆಗುತ್ತೆ. ನಂತರ ಅಜಿತ್ ಹೇಳ್ತಾನೆ, ಅವಳಿಗೆ ಏನು ಗೊತ್ತಿತ್ತು ಸತ್ಯಣ್ಣ, ನೀವು ಟ್ವೆಂಟಿ ಫೋರ್ ಕ್ಯಾರೆಟ್ ಗೋಲ್ಡ್ ಅಂತ ಹೇಳಿ ಅಂತ ಹೇಳಿ ಅಜಿತ್ ಸತ್ಯನ ಎದೆಗೆ ಕೈ ಇಡ್ತಾನೆ. ಆವಾಗ ಸತ್ಯನ ಕಿಸೆಯಲ್ಲಿರುವ ಪೆನ್ನನ್ನು ನೋಡಿ ಅಜಿತ್ ಶಾಕಾಗಿ, ಸತ್ಯಣ್ಣ ಆ ಪೆನ್ ಕೊಡಿ ಇಲ್ಲಿ ಅಂತ ಹೇಳ್ತಾನೆ. ಆವಾಗ ಸತ್ಯ ಹೇಳ್ತಾನೆ, ಯಾಕಪ್ಪ ಇವಾಗ ಪೆನ್ನು ಅಂತ ಹೇಳಿದಾಗ, ಕೊಡಿ ಸತ್ಯಣ್ಣ ಅಂತ ಹೇಳಿದಾಗ ಸತ್ಯ ಅದನ್ನು ಹಿಡ್ಕೊಳ್ಳಿಕ್ಕೆ ಹೋಗ್ತಾನೆ. ಆವಾಗ ಅಜಿತ್ನೇ ಆ ಕಿಸೆಯಲ್ಲಿರುವ ಪೆನ್ನನ್ನು ತೆಗೆದು ನೋಡ್ತಾನೆ. ಅರೆ ಇದು ಪೆನ್ ಅಲ್ವಾ ಅಂತ ಹೇಳಿ ಅದನ್ನು ಓಪನ್ ಮಾಡಿದಾಗ ಅದರಲ್ಲಿ ಹಿಡನ್ ಕ್ಯಾಮರಾ ಇರೋದನ್ನು ನೋಡಿ ಸ ಅಜಿತ್ಗೆ ತುಂಬಾ ಶಾಕಾಗಿ, ಅಂದರೆ ಇದು ಪೆನ್ ಅಲ್ಲ, ಪೆನ್ನಿನ ಒಳಗಡೆ ಹಿಡನ್ ಕ್ಯಾಮರಾ ಇರುವ ಪೆನ್ ರೀತಿ ತೋರುತ್ತೆ ಅಷ್ಟೇ ಅಂತ ಹೇಳಿದಾಗ ಮನೆಯಲ್ಲಿ ಎಲ್ರಿಗೂ ಕೂಡ ತುಂಬಾ ಶಾಕ್ ಆಗುತ್ತೆ. ನಂತರ ಸತ್ಯ ಹೇಳ್ತಾನೆ, ಅಜಿತ್ ಸತ್ಯವಾಗ್ಲೂ ಇದ್ರ ಬಗ್ಗೆ ನನಗೆ ಏನೂ ಗೊತ್ತಿಲ್ಲ ಕಣೋ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಅದು ಸರಿ ನಿಮಗೆ ಈ ಪೆನ್ ಕೊಟ್ಟಿರೋದು ಯಾರು ಹೇಳಿ ಅಂತ ಹೇಳಿದಾಗ ಅಜಿತ್ ಸತ್ಯ ಸುಮ್ಮನಾಗ್ತಾನೆ. ಆವಾಗ ಸತ್ಯ ಅಜಿತ್ ಹೇಳ್ತಾನೆ, ಸತ್ಯಣ್ಣ ನಾನು ನಿಮಗೆ ನಿಮ್ಮ ಫ್ರೆಂಡಾಗಿ ಕೇಳ್ತಾ ಇಲ್ಲ, ಪೊಲೀಸ್ ಆಫೀಸರಾಗಿ ಕೇಳ್ತಾ ಇದ್ದೀನಿ, ಯಾರು ಕೊಟ್ಟಿರುವಂಥ ಗಟ್ಟೆ ಹೇಳಿ ಅಂತ ಹೇಳಿ ಗಟ್ಟಿಯಾಗಿ ಕೂಗ್ತಾನೆ. ಆವಾಗ ಸತ್ಯ ಹೇಳ್ತಾನೆ, ನನ್ನ ಫ್ರೆಂಡು ಸಾಕ್ಷಿ ಅಂತ ಹೇಳ್ತಿದ್ನಲ್ಲಪ್ಪ, ಅವಳೇ ಕೊಟ್ಟಿರೋದು ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಅಂದರೆ ಸಾಕ್ಷಿನ, ಹಾಗಾದರೆ ನನಗೆ ಇವತ್ತೊಂದು ಸತ್ಯ ಹೇಳಲೇಬೇಕು ನೀವು, ಆವತ್ತು ಕೇಳ್ತಾ ಇದ್ದೆ ಇವತ್ತು ಕೇಳ್ತಾ ಇದ್ದೀನಿ, ಸಾಕ್ಷಿ ಅಂತ ಹೇಳಿದರೆ ಯಾರು, ಆ ರಾಣ ಮಗಳು ಸಾಕ್ಷಿನೇನಾ ಅಂತ ಕೇಳಿದಾಗ ಸತ್ಯ ಹೌದು ಅಂತ ಹೇಳ್ತಾನೆ. ಆವಾಗ ಅಜಿತ್ಗೆ ತುಂಬಾ ಬೇಜಾರಾಗಿ ತುಂಬಾ ಅಳ್ತಾನೆ. ಮನೆಯವರೆಲ್ಲರಿಗೂ ಕೂಡ ತುಂಬಾ ಶಾಕ್ ಆಗುತ್ತೆ. ನಂತರ ಅಜಿತ್ ಹೇಳ್ತಾನೆ, ಅಂದರೆ ನಮ್ಮ ಮನೆಯಲ್ಲಿ ಇಷ್ಟು ದಿನ ಏನೇನಾಗಿದೆಯೋ ಅದಕ್ಕೆಲ್ಲ ಪರೋಕ್ಷವಾಗಿ ನೀವೇನ ಕಾರಣ, ನಮ್ಮ ಅಪ್ಪನಿಗೆ ಆ ದಿನ ಅವಮಾನ ಆಗಿದ್ದು, ಹಾಗೆ ಭೂಮಿಗೆ ಶೂಟ್ ಮಾಡಿರೋದು, ಪ್ರತಿಯೊಂದಕ್ಕೂ ನೀವೇ ಕಾರಣ. ನೀವು ಮನಸ್ಸು ಮಾಡಿದರೆ ಹೇಗಾದರೂ ಮಾಡಿ ತಪ್ಪಿಸ್ಬೋದಿತ್ತು, ಆದರೆ ನೀವು ನಮಗಿಂತ ಜಾಸ್ತಿಯಾಗಿ ಆ ಸಾಕ್ಷಿನೇ ನಂಬ್ಕೊಂಡು ಅಂತ ಹೇಳಿ ಫ್ರೆಂಡು ಫ್ರೆಂಡು ಅಂತ ಹೇಳಿ ಅವಳಿಗೆ ಸಹಾಯ ಮಾಡಲಿಕ್ಕೆ ಹೋದರೆ ಎಲ್ಲದಕ್ಕೂ ನೀವೇ ಕಾರಣ ಆಗಿಬಿಟ್ರಿ ಅಂತ ಹೇಳಿದಾಗ ದೇವಯಾನಿ ಇದನ್ನೇ ನಾನು ಸಮಯ ಈ ಸಮಯನ ನಾವು ಸದುಪಯೋಗ ಪಡಿಸ್ಕೊಳ್ಬೇಕು ಅಂತ ಹೇಳಿ ದೇವಯಾನಿ ಕೂಡ ಸತ್ಯನ ವಿರುದ್ಧವಾಗಿ ಮಾತಾಡ್ತಾಳೆ. ಏನು ಸತ್ಯ, ನೀವು ನಮ್ಮ ರಾಮಣ್ಣನಿಗೆ ಅವಮಾನ ಆಗಲಿಕ್ಕೆ ಕೂಡ ನೀವೇ ಕಾರಣ ಆಗಿಬಿಟ್ರಿ, ನೀವು ಸಾಕ್ಷಿ ಅಜಿತ್ ಸಾಕ್ಷಿನ ಅರೆಸ್ಟ್ ಮಾಡ್ತಾನೆ ಅಂತ ಹೇಳಿ ಗೊತ್ತಿದ್ಕೊಂಡೆ ಅವರು ಮೊದಲೇ ರಾಮಣ್ಣ ಮನೆಗೆ ಕರೆಸಿ ಅವಮಾನ ಮಾಡಿಸಿ ಬಟ್ಟೆ ಬಿಚ್ಚಿ ಅವಮಾನ ರೋಡಲ್ಲಿ ಮೆರವಣಿಗೆ ಮಾಡಿರೋದು, ಇದಕ್ಕೆಲ್ಲ ನೀವೇ ಕಾರಣ ಆಗಿಬಿಟ್ರಲ್ಲ ಅಂತ ಹೇಳಿದಾಗ ಮನೆಯಲ್ಲಿ ಎಲ್ರಿಗೂ ಕೂಡ ಅಜಿತ್ ಸತ್ಯನ ಮೇಲೆ ತುಂಬಾ ಕೋಪ ಬರುತ್ತೆ. ನಂತರ ಅಜಿತ್ ಕೂಡ ಹೇಳ್ತಾನೆ, ಹೌದು ಸತ್ಯಣ್ಣ, ನೀವು ನಮ್ಮ ಅಪ್ಪನಿಗೆ ಅವಮಾನ ಮಾಡಲಿಕ್ಕೆ ನೀವು ಕೂಡ ಒಂದು ರೀತಿ ಕಾರಣ ಆಗಿಬಿಟ್ರಿ, ನನಗೆ ಎಷ್ಟು ಬೇಜಾರಾಗ್ತಿದೆ ಗೊತ್ತಾ ಸತ್ಯಣ್ಣ, ನಿಮ್ಮ ಜಾಗದಲ್ಲಿ ಬೇರೆ ಯಾರೇ ಇದ್ದಿದ್ರು ಇಲ್ಲಿ ಆಗೋ ರೀತಿನೇ ಬೇರೆ ಇದ್ದಿತ್ತು ಅಂತ ಹೇಳಿದಾಗ ರಾಮ್ ಹೇಳ್ತಾನೆ, ಯಾಕೆ ಸತ್ಯ ಈ ರೀತಿ ಮಾಡಿದೆ, ನಿನ್ನನ್ನು ನಾನು ಈ ಮನೆ ಮಗನ ಥರನೇ ನೋಡ್ಕೊಳ್ತಾ ಇದ್ವಿ, ಆದರೆ ನೀನು ಮಾತ್ರ ಉಂಟು ಮನೆಗೆ ಕನ್ನ ಹಾಕಿಬಿಟ್ಟಿಯಲ್ಲ, ಇನ್ಮೇಲೆ ನಿನ್ನನ್ನು ಯಾವ ಕಾರಣಕ್ಕಾಗಿ ನಿನ್ನನ್ನು ನಂಬಬೇಕು, ನಿನ್ನ ಹತ್ರ ಯಾವ ವಿಷಯನಾದ್ರೂ ಹಂಚಿಕೊಳ್ಳುವ ಮಾತಿದೆಯಾ ಇನ್ಮೇಲೆ, ನಿನ್ನನ್ನು ಇನ್ಮೇಲೆ ನಂಬುವ ಮಾತೇ ಇಲ್ಲ, ನಮ್ಮ ಎಲ್ ಎಲ್ಲರ ಕಣ್ಣಿಂದ ದೂರ ಹೋಗು ಅಂತ ಹೇಳಿ ರಾಮ್ ಕೂಗ್ತಾನೆ. ಆವಾಗ ಅಜಿತ್ ಹೇಳ್ತಾನೆ, ಸತ್ಯಣ್ಣ ನೀವು ಎಲ್ಲಿಗೆ ಹೋಗಬೇಕಾಗಿಲ್ಲ, ನಾನು ನಿಮಗೆ ಇವಾಗ ಹೀಗೆ ಬಿಟ್ಟರೆ ಆಗುತ್ತಾ? ನಾನು ಒಂದು ಪೊಲೀಸ್ ಆಫೀಸರಾಗಿ ಹೇಳ್ತಾ ಇದ್ದೀನಿ, ಒಂದು ಅಪರಾಧಿ ವಿರುದ್ಧ ಕಲೆಕ್ಟ್ ಮಾಡಿರುವ ಸಾಕ್ಷಿನ ನೀವು ಲೀಕ್ ಮಾಡಿರುವ ಕಾರಣಕ್ಕಾಗಿ ನಾನು ನಿಮ್ಮನ್ನು ಅರೆಸ್ಟ್ ಮಾಡ್ತಾ ಇದ್ದೀನಿ, ಬನ್ನಿ ಅಂತ ಹೇಳಿ ಅಜಿತ್ ಸತ್ಯನ ಅರೆಸ್ಟ್ ಮಾಡಿಕೊಂಡು ಸ್ಟೇಷನ್ಗೆ ಕರ್ಕೊಂಡು ಹೋಗ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ?